ಹಲೋ ಎವ್ರಿವನ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಟಾಪಿಕ್ ಏನೈತೆ ಅಂತಂದ್ರೆ, ಕಡಿಮೆ Investment ಒಳಗೆ ಯಾವ ಥರ ನಾವು ಎಕ್ಸ್ಪೋರ್ಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ಏನೇನು ಪ್ರಾಡಕ್ಟ್ಸ್ ಬಗ್ಗೆ ನಾವು ವಿಚಾರ ಮಾಡ್ಬೋದು. ಯಾಕಂದ್ರೆ ಭಾಳಷ್ಟು ಜನರಿಗೆ ಇತ್ತೀಚೆಗೆ ಮಾತಾಡಿದ ಮೇಲೆ ಏನು ಗೊತ್ತಾಗತ್ತೈತೆ ಅಂತಂದ್ರೆ, ಎಲ್ಲರೂ ಸ್ವಲ್ಪ ಬಜೆಟ್ ಕಡಿಮೆ ಇಟ್ಕೊಂಡು ಸ್ಟಾರ್ಟ್ ಮಾಡ್ಬೇಕನ್ನಕತ್ತಾರ. ಎಲ್ಲರೂ ಯಾರ್ಯಾರು ಸ್ಟಾರ್ಟ್ ಮಾಡ್ಬೇಕನ್ನಕತ್ತಾರ ಅವ್ರ ಕಡೆ ಅಷ್ಟು ಆಲ್ರೆಡಿ ಬಜೆಟ್ ಇಲ್ಲ. ಸೊ ಕನ್ಸಿಡ್ರಿಂಗ್ ಒಂದು ಜನರಲ್ ಪಬ್ಲಿಕ್ ನಾನು ಕನ್ಸಿಡರ್ ಮಾಡಿದೆ ಅಂತಂದ್ರೆ, ಒಂದು 5 ಲಕ್ಷ ರೂಪಾಯಿ ತನಕ ಯೂಶ್ವಲಿ ಜನ ಇನ್ವೆಸ್ಟ್ ಮಾಡಿ ಏನಾದರೂ ಎಕ್ಸ್ಪೋರ್ಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತೇಳಿ ವಿಚಾರ ಮಾಡ್ತಿರ್ತಾರೆ. ಸೊ ಅವ್ರ ಸಲುವಾಗಿ ಒಂದು ಪ್ರಾಡಕ್ಟ್ ಕ್ಯಾಟಗರಿ ಐತಿ, that is handicrafts. So ಇವತ್ತು ನಾವು ಈ ವಿಡಿಯೋ ಒಳಗೆ Handicrafts ಬಗ್ಗೆ ನಾವು ಡಿಸ್ಕಸ್ ಮಾಡೋರಿದೀವಿ. ಸೊ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೊಗೊಂಡು ಹೋಗೋಕ್ಕಿಂತ ಮೊದಲು ಸ್ವಲ್ಪ ಬ್ರೀಫ್ ನಾನು ನಿಮಗೆ ಕೊಡ್ಬೇಕನ್ನಾಕತ್ತೀನಿ Handicrafts ಬಗ್ಗೆ. ಯಾವ ಥರ ನಾವು Handicrafts business ಒಳಗೆ ಎಸ್ಟಾಬ್ಲಿಷ್ ಮಾಡ್ಬೋದು, ಯಾವ ಥರ ಇದನ್ನು ಎಕ್ಸ್ಪೋರ್ಟ್ ಮಾಡೋಕೆ ಒಂದು ಚಲೋ ಪ್ರಾಡಕ್ಟ್ ಐತಿ ಅನ್ನೋದು ನಾನು ನಿಮಗೆ ಹೇಳ್ತೀನಿ. ಸೊ ಎಲ್ಲರಿಗೂ ಗೊತ್ತಿದ್ದಂಗೆ ನಮ್ಮ ದೇಶದಾಗಂತೂ ಭಾಳಷ್ಟು ಸ್ಟೇಟ್ಸ್ ಅದಾವು, ಆಲ್ಮೋಸ್ಟ್ 30+. ಆಮೇಲೆ ಎಲ್ಲರದು ಟೇಸ್ಟ್ಸ್ ಬೇರೆ ಅದಾವೆ, ಎಲ್ಲರದು language, culture, tradition, likes, dislikes ಎಲ್ಲನೂ ಬೇರೆ ಇರೋದ್ರಿಂದ ನಮ್ಮ ಕಡೆ ವೆರೈಟಿ ಭಾಳ ಐತಿ. ಪ್ಲಸ್ ನಮ್ದೇನು ಇಂಡಿಯನ್ ಕಲ್ಚರ್ದು ಟಚ್ ಏನೈತಿ ಅದು ಎಲ್ಲ ಸ್ಟೇಟ್ಸ್ ಒಳಗೂ ಆಲ್ಮೋಸ್ಟ್ ಈಕ್ವಲಿ ಅಷ್ಟು ಇಂಟೆನ್ಸ್ ಟಚ್ ನಾವು ಕೊಟ್ಟೆ ಕೊಡ್ತೀವಿ in all the products. Okay, so ಎಲ್ಲ ಸ್ಟೇಟ್ಸ್ದಾಗಿಂದನೂ ನಮಗೆ ಭಾಳಷ್ಟು ವೇರಿಯಸ್ ಬೇರೆ ಬೇರೆ Handicrafts ಆಗಲಿ, ಹ್ಯಾಂಡ್ ಮೇಡ್ ಮಟೀರಿಯಲ್ಸ್ ಆಗಲಿ, ಹ್ಯಾಂಡ್ಲೂಮ್ಸ್ ಭಾಳಷ್ಟು ನಮಗೆ ನೋಡಕ್ಕೆ ಸಿಗ್ತಾವೆ. ಸೊ ಭಾಳ ಮೊದಲಿನ ಕಾಲದಿಂದ ಆರ್ಟಿಸನ್ಸ್ ಏನಿರ್ತಾರೆ ಅವ್ರು ಕ್ರಾಫ್ಟ್ಸ್ ಆಗಲಿ ಬೇರೆ ಬೇರೆ ಮಾಡ್ಕೊಂತ ಬಂದಿರುವಂಥವು ಸಾಕಷ್ಟು ಪ್ರಾಡಕ್ಟ್ಸ್ ಅದಾವು. ಆದ್ರೆ ಅದ್ರೊಳಗಿನೂ ಎಲ್ಲನೂ ಎಕ್ಸ್ಪೋರ್ಟ್ ಆಗ್ತಾವ ಅಂತ ಇರಂಗಿಲ್ಲ. Why? Because again because of the taste, culture, likings, dislikes, whatever it is. So ಯಾವ್ಯಾವ ಎಕ್ಸ್ಪೋರ್ಟ್ ಆಗಾಕತ್ತಾವು ಇದನ್ನು ನೋಡಿಬಿಟ್ಟು ನಾವು ಯಾವ್ಯಾವ ಎಕ್ಸ್ಪೋರ್ಟ್ ನಾವು ಮಾಡ್ಬೋದು ಇದನ್ನು ನಾವು ಡಿಸ್ಕಷನ್ ಮಾಡ್ಬೋದು. ಸೊ ಕಡಿಮೆ Investment ಒಳಗೆ ಈ ಪ್ರಾಡಕ್ಟನ್ನು ನಾವು ಯಾಕೆ ಕನ್ಸಿಡರ್ ಮಾಡ್ಬೇಕಂತೇಳಿ ನಾನು ಹೇಳ್ತೀನಿ ಅಂತಂದ್ರೆ, ಯೂಶ್ವಲಿ Handicrafts ಹೆಂಗೈತಿ, ಹ್ಯಾಂಡ್ ಮೇಡ್ ಇರೋದ್ರಿಂದ ಇದ್ರ ಪ್ರೊಡಕ್ಷನ್ನು ಫ್ಯಾಕ್ಟ್ರೀಸ್ ಗತೆ ಎಕ್ದಮ್ ಹ್ಯೂಜ್ ಪ್ರೊಡಕ್ಷನ್ ಇರಂಗಿಲ್ಲ, ಎಕ್ದಮ್ ಜಾಸ್ತಿ ಕ್ವಾಂಟಿಟಿ ಒಳಗೆ ಪ್ರೊಡಕ್ಷನ್ ಇವ್ರು ಮಾಡಂಗಿಲ್ಲ. ಇವು ಪ್ರೊಡಕ್ಷನ್ನ ಮಾಡ್ಬೇಕಂತಂದ್ರೆ ಭಾಳಷ್ಟು ಡೀಟೇಲಿಂಗ್ ಬೇಕಾಗ್ತೈತಿ, ಭಾಳಷ್ಟು ಟೈಮ್ ಹಿಡಿತೈತಿ, ಭಾಳಷ್ಟು ಎಫರ್ಟ್ಸ್ ಅದಾವು. ಆಮೇಲೆ ಭಾಳ ಕಡಿಮೆ ಆರ್ಟಿಸನ್ಸ್ ಈಗ ಉಳ್ದಾರ ನಮ್ಮ ಇಂಡಿಯಾ ಒಳಗೆ ಯಾರು ಈ ಪ್ರಾಡಕ್ಟ್ಸ್ ಮೇಲೆ ಕೆಲಸ ಮಾಡ್ತಿರ್ತಾರ. ಸೊ ಹಿಂಗಾಗಿ ಪ್ರೊಡಕ್ಷನ್ ಎಕ್ದಮ್ ಲಿಮಿಟೆಡ್ ಇರೋದ್ರಿಂದ ಇದ್ರದ್ದು ವ್ಯಾಲ್ಯೂ ಜಾಸ್ತಿ ಆಗ್ತೈತಿ. ಹ್ಯಾಂಡ್ ಮೇಡ್ ಪ್ರಾಡಕ್ಟ್ಸ್ದ ಇಂಡಿಯಾ ಒಳಗೆ ಮೊದಲಷ್ಟು ವ್ಯಾಲ್ಯೂ ಜಾಸ್ತಿ ಇದ್ದಿದ್ದಿಲ್ಲ, but nowadays the time is changing. Nowadays ಸ್ವಲ್ಪ ಹ್ಯಾಂಡ್ ಮೇಡ್ ಪ್ರಾಡಕ್ಟ್ಸಿಗೆ ಜಾಸ್ತಿ ಇನ್ನೂ ಡಿಮಾಂಡ್ ಬರಾಕತೈತಿ. ಆದ್ರೆ ಫಾರಿನ್ ಕಂಟ್ರೀಸ್ ಒಳಗೆ, ಇಂಡಿಯಾದಿಂದ ಹೊರಗಿನ ಕಂಟ್ರೀಸ್ ಏನದಾವ ಎಲ್ಲ ಕಂಟ್ರೀಸ್ ಒಳಗೂ ಮೊದಲಿಂದನ ಹ್ಯಾಂಡ್ ಮೇಡ್ ಪ್ರಾಡಕ್ಟ್ಸಿಗೆ, ಇಂಡಿಯನ್ ಹ್ಯಾಂಡ್ ಮೇಡ್ ಪ್ರಾಡಕ್ಟ್ಸಿಗೆ ಜಾಸ್ತಿ ವ್ಯಾಲ್ಯೂ ಭಾಳಷ್ಟು ಮೊದಲಿಂದನೇ ಇತ್ತು. Why? Because they like the ethnicity, they like the taste, colour, whatever it is. ಇದ್ರ ಅರೌಂಡ್ ನಮ್ಮ ಪ್ರಾಡಕ್ಟ್ಸ್ ಅರೌಂಡ್ ಅವರಿಗೆ ಆಲ್ಮೋಸ್ಟ್ ಎಲ್ಲನೂ ಲೈಕ್ ಭಾಳ ಆಗ್ತೈತಿ. ಪ್ಲಸ್ ನಮ್ಮ ಇಂಡಿಯನ್ ಕಮ್ಯುನಿಟಿ ಹೊರಗಡೆ ಯಾರು ಅದಾರ ಅವರೂ ಕೂಡ ನಮ್ಮ ಇಂಡಿಯನ್ ಕಲ್ಚರ್ನಾಗ ಬರುವಂಥವು ಏನೇನು ಪ್ರಾಡಕ್ಟ್ಸ್ ಅದಾವ ಎಲ್ಲನೂ ಅಲ್ಲಿ ಯೂಸ್ ಮಾಡ್ಬೇಕಂತೇಳಿ ಅವ್ರದ್ದು ಇಂಟ್ರೆಸ್ಟ್ ಇರ್ತೈತಿ. ಹಿಂಗಾಗಿ Handicraft products ಏನೈತಿ one of the Best and easiest way to export. So ಈಗ ನಾವು ಕ್ವಿಕ್ಲಿ ಸ್ವಲ್ಪ Handicrafts ನೋಡೋಣ. ಸ್ಪೆಷಲಿ ಕರ್ನಾಟಕ ಒಳಗೆ ಯಾವ್ಯಾವ Handicrafts ಅದಾವು, ಫೇಮಸ್ Handicrafts ಯಾವ ಜಾಸ್ತಿ ಎಕ್ಸ್ಪೋರ್ಟ್ ಆಗಾಕತ್ತಾವು, ಅವು ನಾವು ಮೊದಲು ನೋಡೋಣ. ಸೊ ಈ ಸ್ಕ್ರೀನ್ ಮ್ಯಾಗ ನೀವು ನೋಡ್ಬೋದು some handicrafts from Karnataka. First one is Bidriware from Bidar. Bidar Bidriware ಏನೈತಿ, this is something very much close to me because ನಾನು ಯಾವಾಗ ಸ್ಟೋನ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೆ, ಯಾವಾಗ ನನಗೆ ಕಸ್ಟಮರ್ ಸಿಗಾಕತ್ತಿದ್ದಿಲ್ಲ, ಯಾವಾಗ ನನ್ನ ಕಡೆ ಬಿಸ್ನೆಸ್ ಜಾಸ್ತಿ ಆಗಾಕತ್ತಿದ್ದಿಲ್ಲ, ಅವಾಗ ನಾನು ಬೀದರ್ಗೆ ಹೋಗಿ ಬಿದ್ರಿ ಹ್ಯಾಂಡಿಕ್ರಾಫ್ಟ್ಸ್ನು ನಾನು ನನ್ನ ಪ್ರಾಡಕ್ಟ್ ಲಿಸ್ಟ್ ಒಳಗೆ ಆ್ಯಡ್ ಮಾಡಿ ಅದನ್ನು ನಾನು ಸೇಲ್ಸ್ ಮಾಡೋಕ್ಕೆ ಟ್ರೈ ಮಾಡಿದ್ದೆ. ಆದ್ರೆ ನಾನು ಒಂದೇ ಪ್ರಾಡಕ್ಟ್ ಮಾರ್ಬೋದಾಗಿತ್ತು. Why? Because ಅದ್ರೊಳಗೂ ಅಷ್ಟೇ ಟೈಮ್ ಹಿಡಿತೈತಿ, ಎಲ್ಲದ್ರೊಳಗೂ ಅಷ್ಟೇ ಟೈಮ್ ಹಿಡಿತೈತಿ. ಸೊ ಹೀಗಾಗಿ ನಾವು ಯಾವುದೂ ಪ್ರಾಡಕ್ಟ್ ಟು ಪ್ರಾಡಕ್ಟ್ ಹಾಪಿಂಗ್ ಮಾಡಬಾರ್ದು ಅಂತೇಳಿ ಅವಾಗ ನಾನು ಲೆಸನ್ ಕಲಿತೆ. That is why have taken the first product as Bidriware. So ಇವು products one of the most beautiful products Bidri earthen ವೇರ್ದಿಂದ ಅವ್ರು ಮಾಡಿರ್ತಾರೆ. ಸಿಲ್ವರ್ ಇನ್ಲೇ ಇರ್ತೈತಿ. You can change the inlay as per the requirement. So ಬೀದರಿಗೆ ನೀವು ಹೋದ್ರಿ ಅಂತಂದ್ರೆ ಬಿದ್ರಿ Handicrafts ಅಲ್ಲಿ ಆರ್ಟಿಸನ್ಸ್ ಆಗಲಿ, ಅವ್ರದ್ದು ಕಮ್ಯುನಿಟಿ ಏನೈತಿ ಅದನ್ನೆಲ್ಲನೂ ನಿಮಗೆ ಪ್ರಾಪರ್ಲಿ ನೋಡೋಕೆ ಸಿಗ್ಬೋದು. ಅಲ್ಲಿ ಸಲೀಮುದ್ದೀನ್ ಅಂತ ಹೇಳಿ ಒಬ್ರು ಅದಾರ. He runs this association of Bidri handicrafts. So ಭಾಳ ಚಲೋ ಕೆಲಸ ಮಾಡಕತ್ತಾರ, ಎಕ್ಸ್ಪೋರ್ಟ್ ಅವರೂ ಭಾಳ ಮಾಡಕತ್ತಾರ. ಸೊ ಅವ್ರ ಕಡೆಯಿಂದ ನೀವು ಪರ್ಚೇಸ್ ಮಾಡಿ ನೀವು ಎಕ್ಸ್ಪೋರ್ಟ್ ಮಾಡ್ಬೋದು. Okay, coming on to next product is Ilkal sarees. <laughs> So ನಾನು ಬಾಗಲಕೋಟದವ ಅದೇನಂದಮೇಲೆ ಇಳಕಲ್ ಸ್ಯಾರೀಸ್ನ ಸಣ್ಣವಿದ್ದಾಗಿಂದೂ ಭಾಳಷ್ಟು ನೋಡೀನಿ. So these are also one of the best products for exports. ಭಾಳಷ್ಟು ಮಂದಿ ಹೊರಗಿನವ್ರು ಇಳಕಲ್ ಸಾರಿ ಏನೈತಿ ಅದನ್ನು ಪ್ರಿಫರ್ ಮಾಡ್ತಾರೆ. So you can think of these. Okay, Channapatna toys from Mysore. So Mysore ಆಮೇಲೆ ಸೌತ್ ಬೆಂಗಳೂರು ಸೈಡ್ ಯಾರದಾರ ಅವ್ರು ನೀವು ಚನ್ನಪಟ್ಟಣ ಟಾಯ್ಸ್ ಏನದಾವು ಅದನ್ನು ನೀವು ವಿಚಾರ ಮಾಡ್ಬೋದು ಅದ್ರ ಬಗ್ಗೆ, ಈ ಪ್ರಾಡಕ್ಟ್ಸ್ ಬಗ್ಗೆ. Okay, Navalgund dhuris from Navalgund. Okay, so ಇವಕ್ಕೆಲ್ಲ ನವಲ್ಗುಂದ್ ಧುರಿ ಅಂತೀವಿ ನಾವು, ಜಮ್ಖಾನ್ ಅಂತೀವಿ. So there are many terms. So ಇದು ಕೆಳಗೆ ಹಾಸಾಕ ಆಮೇಲೆ ಆ್ಯಸ್ ಅ ಕಾರ್ಪೆಟ್ ಇದನ್ನು ಯೂಸ್ ಮಾಡ್ತಾರೆ. ಇದನ್ನು ಭಾಳ ಎಕ್ಸ್ಪೋರ್ಟ್ ಆಗ್ತೈತಿ, specially to US and European countries. Fifth ಏನೈತಿ ಸ್ಯಾಂಡಲ್ವುಡ್ ಕಾರ್ವಿಂಗ್ಸ್. ಸೊ ನಮ್ಮ ಕರ್ನಾಟಕ ಒಳಗೆ ಸ್ಯಾಂಡಲ್ವುಡ್ ಕಾರ್ವಿಂಗ್ಸ್ನು ಭಾಳಷ್ಟು ಫೇಮಸ್ ಅದಾವು. ಸೊ ಭಾಳಷ್ಟು ವೇರಿಯಸ್ ಪ್ಲೇಸಸ್ನಾಗ ಇವು ಆಗ್ತಾವು. ಎಕ್ಸಾಕ್ಟ್ಲಿ ಯಾವ ಲೊಕೇಶನ್ನಾಗ ಆಗ್ತೈತಿ ನಾನು ಇದನ್ನ ಇನ್ನೂ ಸ್ಟಡಿ ಮಾಡಿಲ್ಲ, ಬಟ್ ನೀವು ಗೂಗಲ್ ಮಾಡಿದ್ರಿ ಅಂತಂದ್ರೆ ಇಮಿಡಿಯೇಟ್ಲಿ ಸಿಗ್ತೈತಿ. ಸೊ ಅದಕ್ಕೆ ನಾನು ಜಾಸ್ತಿ ಡೀಟೇಲ್ ಇದ್ರೊಳಗೆ ಹಾಕಿಲ್ಲ. ಸೊ ನೆಕ್ಸ್ಟ್ ಏನೈತಿ ಐವರಿ ಕಾರ್ವಿಂಗ್ಸ್. ಸೊ ನಮ್ದೇನು ಆನಿದ್ದು ಹಲ್ಲಿರ್ತಾವೆ ಮುಂದಿನ ಐವರಿ, ಸೊ ಅದರಿಂದ ಮಾಡಿರುವಂಥವು ಇವು ಕಾರ್ವಿಂಗ್ಸ್ ಅದಾವು. ಸೊ ಇವು ಭಾಳಷ್ಟು ಫೇಮಸ್ ಅದಾವು ಹೊರಗಿನ ದೇಶ ಒಳಗೆ, and those are all expensive as well. Next is Banjara handicrafts. So ನಮ್ಮ ಬಂಜಾರ ಕಮ್ಯುನಿಟಿದವ್ರು ಏನದಾರ, ಸೊ ಅವ್ರ ಥ್ರೂ ಮಾಡಿರುವಂಥ ಇವು handicraft products, hand made products ಅದಾವು. ಸೊ ಅವರೂ ಭಾಳಷ್ಟು ವೇರಿಯಸ್ ಬೇರೆ ಬೇರೆ ಪ್ಯಾಟರ್ನ್ಸ್ ಒಳಗೆ, ಕಲರ್ ಕಾಂಬಿನೇಷನ್ಸ್ ಒಳಗೆ ಬೇರೆ ಬೇರೆ ಪ್ರಾಡಕ್ಟ್ಸ್ ಅವರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಹ್ಯಾಂಡ್ ಮೇಡ್ ಪ್ರಾಡಕ್ಟ್ಸ್ ಅವರು ಇರ್ತಾವೆ. ಸೊ ಇವನ್ ಇವನು ಭಾಳಷ್ಟು ಎಕ್ಸ್ಪೋರ್ಟ್ಸ್ ಆಗ್ತಿರ್ತಾವೆ. ಸೊ ಅದಾದಮೇಲೆ ಕಸೂತಿ ಎಂಬ್ರಾಯ್ಡ್ರಿ, ನಮಗೆ ಧಾರವಾಡ ಸೈಡ್ ನೀವು ಹೋದ್ರಿ ಅಂತಂದ್ರೆ ಕಸೂತಿ ಎಂಬ್ರಾಯ್ಡ್ರಿ ಅಲ್ಲಿ ನಿಮ್ಗೆ ನೋಡೋಕೆ ಸಿಗ್ತೈತಿ. ಸೊ ಭಾಳಷ್ಟು ಬೇರೆ ಬೇರೆ ಫ್ಯಾಬ್ರಿಕ್ಸ್ ತೊಗೊಂಡು ಕಸೂತಿ ಎಂಬ್ರಾಯ್ಡ್ರಿ ಮಾಡಿ they use it for bags, Carpets, cushion covers, bed covers, okay. So ಇಂಥವಕ್ಕೆಲ್ಲ ಅದನ್ನು ಯೂಸ್ ಮಾಡ್ತಾರೆ. ಸೊ ಇದನ್ನು ಭಾಳಷ್ಟು ಸಾಕಷ್ಟು ಎಕ್ಸ್ಪೋರ್ಟ್ ಆಗ್ತಾವೆ. ನೆಕ್ಸ್ಟ್ ನಾವು ನೋಡಿದ್ವಿ ಅಂತಂದ್ರೆ rose wood carvings. So even this is an wooden carving made out of rose wood. So rose ವುಡ್ದಿಂದ ಮಾಡಿರುವಂಥ ಇವು ಕಾರ್ವಿಂಗ್ಸ್ ಅದಾವು. ಸಣ್ಣವಿದ್ದಾಗೂ ಇವು ಭಾಳಷ್ಟು ನೀವು ರೋಡ್ ಮೇಲೆ ಅಲ್ಲಿಲ್ಲೇ ರೋಡ್ ಸೈಡಿಗೆ ಮಾರೋರು ನೋಡ್ತಿರ್ಬೋದು. ಸೊ ಇದನ್ನು ನೀವು ಕಂಟ್ರಿ ಸ್ಪೆಸಿಫಿಕ್ ಆಗಿನೂ ಅದನ್ನು ಕಾರ್ವಿಂಗ್ಸ್ ಅದನ್ನು ಮಾಡಿ ನೀವು ಎಕ್ಸ್ಪೋರ್ಟ್ಸ್ ಮಾಡ್ಬೋದು. ಸೊ ಹಿಂಗೆ ಒಂದು ಡಿಫ್ರೆಂಟ್ 10 ಟೈಪ್ಸ್ ಆಫ್ Handicrafts ನಾನು ನಿಮ್ಗೆ ಈಗ ತೋರಿಸಿದೆ. ಸೊ ಆಲ್ ಓವರ್ ನಾವು ಇಂಡಿಯಾ ಕನ್ಸಿಡರ್ ಮಾಡಿದ್ವಿ ಅಂತಂದ್ರೆ ಟೋಟಲ್ Handicrafts ನಮ್ಮ ಇಂಡಿಯಾದಿಂದ ಭಾಳಷ್ಟು ಅದಾವು. ಸೊ ಮೇಜರ್ಲಿ ಮ್ಯಾಕ್ಸಿಮಮ್ ಎಕ್ಸ್ಪೋರ್ಟ್ ಆಗುವಂಥವು Handicrafts ಇಂಡಿಯಾದಿಂತ್ರ ಯಾವ್ಯಾವ ಅದಾವು ಇಲ್ಲಿ ನಾನು ನಿಮ್ಮ ಸ್ಕ್ರೀನ್ ಮ್ಯಾಗ ಫ್ಲ್ಯಾಶ್ ಮಾಡಕತ್ತೀನಿ. So these are pottery, metalware, textile, brass, leather, statues, wood wares, embroidery goods, carpets, gems, handicrafts of India, handmade paper, okay, Kashmiri shawls ಆಗಲಿ, ಆಸಾಮೀಸ್ ಪ್ರಾಡಕ್ಟ್ಸ್, ಅರ್ದನ್ ವೇರ್ಸ್ ಆಗಲಿ, glass ware, marble works, definitely stone products ಏನದಾವು ಅದ್ರದ್ದು ಹ್ಯಾಂಡಿಕ್ರಾಫ್ಟ್ ಭಾಳ ಚಲೋ ಆಗ್ತಾವೆ. ಕಾಶಿದ ಕರಿ, iron craft, paintings, phulkari shawls again, okay. So ಹಿಂಗೆ ಭಾಳಷ್ಟು ಬೇರೆ ಬೇರೆ ಪ್ರಾಡಕ್ಟ್ಸ್ ಆಲ್ ಓವರ್ ಇಂಡಿಯಾದಿಂದನೂ ಎಕ್ಸ್ಪೋರ್ಟ್ ಆಗ್ತಿರ್ತಾವೆ. ಆದ್ರೆ ನೀವು ಈಗ ಕರ್ನಾಟಕ ಒಳಗೆ ಅಂದಮೇಲೆ ಕರ್ನಾಟಕ ಒಳಗೆ ಏನೈತಿ ಜಾಸ್ತಿ ನಾವು ಅದನ್ನು ಪ್ರಮೋಟ್ ಮಾಡಬೇಕು. ಆಮೇಲೆ ಕರ್ನಾಟಕ ಒಳಗಿನ Handicrafts ಏನದಾವು, ಸೊ ಅಲ್ಲಿಂದ ನೀವು ಸ್ಟಾರ್ಟ್ ಮಾಡಿದ್ರಿ ಅಂತಂದ್ರೆ ಮುಂದೆ ನೀವು ನಿಮ್ಮ ಪ್ರಾಡಕ್ಟ್ ರೇಂಜನ್ನು ಹೆಚ್ಚು ಮಾಡ್ಕೊತ ಹೋಗ್ಬೋದು. ಸೊ ಯೂಶ್ವಲಿ ಏನಾಗ್ತೈತೆ ಅಂತಂದ್ರೆ ಇದ್ರೊಳಗೂ ಭಾಳಷ್ಟು ಮಂದಿ ಏನು ವಿಚಾರ ಮಾಡ್ತಾರೆ, ನಾವು at a time multiple handicrafts the business ನಾವು ಸ್ಟಾರ್ಟ್ ಮಾಡೋನು, ಮಲ್ಟಿಪಲ್ Handicrafts ನಾವು ಎಕ್ಸ್ಪೋರ್ಟ್ ಮಾಡೋನು ಅಂತೇಳಿ ವಿಚಾರ ಮಾಡ್ತಾರೆ. ಆದ್ರೆ ನನಗೇನು ಅನಿಸ್ತೈತಿ, ಒಂದು ಯಾವ್ದಾರ ಸ್ಪೆಸಿಫಿಕ್ ಕ್ಯಾಟಗರಿ ನೀವು ಚೂಸ್ ಮಾಡಿರಿ, ಆ ಸ್ಪೆಸಿಫಿಕ್ ಕ್ಯಾಟಗರಿ ಒಳಗೆ ನೀವು ಎಕ್ಸ್ಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರಿ, build an website around that, okay. So ಒಂದು ವೆಬ್ಸೈಟ್ ಬಿಲ್ಡ್ ಮಾಡಿರಿ, ನಿಮ್ಮ ಕಂಪ್ನಿ ಪ್ರಾಪರ್ ನಿಮ್ಮ ಬ್ರ್ಯಾಂಡಿಂಗ್ ಎಲ್ಲದು ಸರೌಂಡಿಂಗ್ ಒಂದು ವೆಬ್ಸೈಟ್ ಬಿಲ್ಡ್ ಮಾಡಿರಿ, ಒಂದು ಪೋರ್ಟ್ಫೋಲಿಯೋ ಬಿಲ್ಡ್ ಮಾಡಿರಿ. ಅದನ್ನು ಬಿಲ್ಡ್ ಮಾಡಿ ನೀವು ಇ ಕಾಮರ್ಸ್ನಾಗೂ ಅದನ್ನು ಸೇಲ್ಸ್ ಮಾಡ್ಬೋದು. ಪ್ಲಸ್ ನೀವು ಹೊರಗಿನ ಕಂಟ್ರೀಸ್ ಒಳಗೆ ಡೀಲರ್ಸ್, ಡಿಸ್ಟ್ರಿಬ್ಯೂಟರ್ಸ್, ಹೋಲ್ಸೇಲರ್ಸ್ ಅಥವಾ ಹೊರಗಿನ ಇಂಡಿಯನ್ ಕಮ್ಯುನಿಟೀಸ್ಗೂ ಅದನ್ನು ನೀವು ಸೆಲ್ ಮಾಡ್ಬೋದು. ಹೋಲ್ಸೇಲ್ನಾಗ ನೀವು ಯಾವಾಗ ಸೆಲ್ ಮಾಡ್ಬೇಕನ್ನತ್ತೀರಿ, that you can do to the wholesalers, dealers, ಆಮೇಲೆ ಅವರಿಗೆಲ್ಲ ನೀವು ಮಾಡ್ಬೋದು. ಪ್ಲಸ್ ಸಿಂಗಲ್ ಪೀಸಸ್ ಏನೈತಿ ಅದನ್ನು ನೀವು ಇ ಕಾಮರ್ಸ್ ನಿಮ್ಮ ವೆಬ್ಸೈಟ್ ಥ್ರೂನು ನೀವು ನಿಮ್ಮದು ಸೇಲ್ಸ್ ಮಾಡ್ಬೋದು. ಓಕೆ, ಸೊ ಇದ್ರೊಳಗೆ ಎರಡು ಟೈಪ್ದು ಚಾನಲ್ಸ್ ನೀವು ಬಿಲ್ಡ್ ಮಾಡ್ಬೋದು. One is e commerce and the other one is offline, that is B2B. Okay, so B2B ಒಳಗೆ ಏನಾಗ್ತೈತಿ, ನಿಮ್ಮ ಪರ್ಚೇಸ್ ಮಾಡೋರು ಯಾರು ಇರ್ತಾರೆ ಅಂತಂದ್ರೆ ಯೂಶ್ವಲಿ ಗಿಫ್ಟ್ ಶಾಪ್ಸ್ದವರು, ಹೋಲ್ಸೇಲರ್ಸ್, ಡೀಲರ್ಸ್, ಇವೆಲ್ಲ ಹ್ಯಾಂಡಿಕ್ರಾಫ್ಟ್ ಪ್ರಾಡಕ್ಟ್ಸ್ ಒಳಗೆ ಇಂಪೋರ್ಟರ್ಸ್ ಯಾರು ಇರ್ತಾರೆ ಅವರು. ಸೊ ಅವ್ರೇನೈತೆ, ಅವ್ರ ಕಡೆ ಮಲ್ಟಿಪಲ್ ಪ್ರಾಡಕ್ಟ್ಸ್ ರೇಂಜ್ ತೊಗೊಳ್ಳೋ ಕೆಪಾಸಿಟಿ ಅವ್ರ ಕಡೆ ಇದ್ದೇ ಇರ್ತೈತಿ. ಬಟ್ ನೀವು ಸ್ಟಾರ್ಟ್ ಮಾಡೋ ಮುಂದಾಗ ಯಾವ್ದಾರು ಒಂದು ಪ್ರಾಡಕ್ಟಿಂದ ಸ್ಟಾರ್ಟ್ ಮಾಡಿರಿ, ಅವ್ರ ಜೋಡಿ ರಿಲೇಷನ್ಶಿಪ್ ನಿಮ್ಗೆ ಬೆಳೆದ ಮೇಲೆ then you approach and increase the product range. So ಅವಾಗ ಒಂದು ಸತಿ ನಿಮ್ದು ಅವ್ರ ಜೊತೆ ರೆಗ್ಯುಲರ್ ಬಿಸ್ನೆಸ್ ಆಗಕ್ಕೆ ಸ್ಟಾರ್ಟ್ ಆದಮೇಲೆ then ನೀವೇನೈತಿ ಅವರಿಗೆ ಬೇರೆ ಬೇರೆ ಪ್ರಾಡಕ್ಟ್ಸ್ ಇಂಟ್ರೊಡ್ಯೂಸ್ ಮಾಡಿರಿ. ಇದನ್ನು ಒಂದು ಬೇರೆ ಹೊಸ ಪ್ರಾಡಕ್ಟ್ ಐತೆ ನೋಡ್ರಿ, ಇದನ್ನು ನೀವು ನೋಡ್ರಿ, ಇದು ನಿಮಗೆ ಬೇಕಾಗುತ್ತೆ ಅಂತ ಕೇಳ್ರಿ ಅವರಿಗೆ. ಹಿಂಗೆ ನೀವು ಒಂದೊಂದು ಪ್ರಾಡಕ್ಟ್ ಅವರಿಗೆ ಇಂಟ್ರೊಡ್ಯೂಸ್ ಮಾಡ್ಕೊತ ನಿಮ್ಮ ಪ್ರಾಡಕ್ಟ್ ರೇಂಜ್ ಹೆಚ್ಚು ಮಾಡ್ಕೊತ ಹೋಗ್ರಿ. ಒಂದೇ ಸತಿಗೆ ನಾ 10 ಟೈಪ್ದು ಹ್ಯಾಂಡಿಕ್ರಾಫ್ಟ್ ಪ್ರಾಡಕ್ಟ್ಸ್ ನಾನು ಎಕ್ಸ್ಪೋರ್ಟ್ ಮಾಡ್ತೀನಿ ಅಂತ ಹೋದ್ರಿ ಅಂತಂದ್ರೆ ನಿಮ್ಮದು ಮೇನ್ ಪರ್ಪಸ್ ಏನೈತಿ, ನಾನು ಕಡಿಮೆ Investment ಒಳಗೆ ಈ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ಬೇಕಂತೇಳಿ ನೀವು ಏನು ಬಂದಿರಿ, ಅದು ನೀವು ಅಚೀವ್ ಮಾಡೋಕ್ಕಾಗಂಗಿಲ್ಲ. ಯಾಕಂತಂದ್ರೆ ಎಲ್ಲ ಪ್ರಾಡಕ್ಟ್ಸ್, ಮಲ್ಟಿಪಲ್ ಹ್ಯಾಂಡಿಕ್ರಾಫ್ಟ್ ಪ್ರಾಡಕ್ಟ್ಸ್ ನೀವು ಎಕ್ಸ್ಪೋರ್ಟ್ ಮಾಡ್ಬೇಕಂತಂದ್ರೆ ಅಷ್ಟು ನೀವು ವೆರೈಟಿ ಒಳಗೆ ಖರ್ಚು ಮಾಡಿ ಅಷ್ಟು ನಿಮ್ದು ಇನ್ವೆಂಟ್ರಿ ಸ್ಟಾಕ್ನು ನೀವು ಇನ್ಕ್ರೀಸ್ ಮಾಡ್ಕೊತ ಇಡಬೇಕಾಗುತ್ತೆ. ಓಕೆ, ಸೊ ಅದ್ರೊಳಗೆ ಪಾಯಿಂಟ್ ಇಲ್ಲ. ನಮ್ದು ಮೇನ್ ರೀಸನ್ ಈ ಪ್ರಾಡಕ್ಟ್ ನಾವು ಚೂಸ್ ಮಾಡೋದಕ್ಕೆ ಏನೈತಿ, ಲೋ Investment. ಲೋ Investment ಐತಂತಂದ್ಮೇಲೆ ಒಂದೆರಡು ಹ್ಯಾಂಡಿಕ್ರಾಫ್ಟ್ ಪ್ರಾಡಕ್ಟ್ಸ್ದಿಂದ ಸ್ಟಾರ್ಟ್ ಮಾಡಿರಿ. ಅದಾದ್ಮೇಲೆ ನೀವೇನೈತಿ ಪ್ರಾಡಕ್ಟ್ ರೇಂಜ್ ನಿಮ್ದು ಇನ್ಕ್ರೀಸ್ ಮಾಡ್ಕೊಂತ ಹೋಗ್ಬೋದು. ಈಗ ನೀವು ಹ್ಯಾಂಡಿಕ್ರಾಫ್ಟ್ ಎಕ್ಸ್ಪೋರ್ಟ್ ಮಾಡ್ಬೇಕನ್ನತ್ತೀರಂತಂದ್ಮೇಲೆ ಅದ್ರ ಸಂಬಂಧಪಟ್ಟಿರುವಂಥವು ಎಕ್ಸ್ಪೋರ್ಟ್ ಪ್ರಮೋಷನ್ ಕೌನ್ಸಿಲ್ ಯಾವುದೈತೆ ಅಂತಂದ್ರೆ Export Promotion Council for Handicrafts. Okay, so ಅದ್ರದ್ದು ವೆಬ್ಸೈಟ್ ನಾನು ನಿಮಗೆ ತೋರಿಸ್ತೀನಿ. ಸೊ ಈ ಥರ ಅದ್ರದ್ದು epch.in ಅಂತೇಳಿ, Export Promotion Council of Handicrafts .in ಅಂತೇಳಿ ಇದು ವೆಬ್ಸೈಟ್ ಐತಿ. ಸೊ ಈ ವೆಬ್ಸೈಟ್ ಒಳಗೆ ನಿಮಗೆ ಸಾಕಷ್ಟು ಇನ್ಫಾರ್ಮೇಷನ್ ಹ್ಯಾಂಡಿಕ್ರಾಫ್ಟ್ ಪ್ರಾಡಕ್ಟ್ಸ್ ಬಗ್ಗೆ, ಇದ್ರ ಫೇರ್ಸ್ ಅದು ಎಲ್ಲಿ ನಡೆದವು. Okay, handicrafts expo Narsapur, okay, April ಒಳಗೆ 16 to 19 April Delhi ಒಳಗೆ ಫೇರ್ ಐತಿ. ಸೊ ಎಲ್ಲ ಫೇರ್ಸ್ ಎಲ್ಲೆಲ್ಲಿ ಏನೇನು ನಡೆದವು ಅದೆಲ್ಲನೂ ಅಪ್ಡೇಟ್ಸ್ ನಿಮಗೆ ಈ ವೆಬ್ಸೈಟ್ ಮೇಲೆ ಸಿಗ್ತೈತಿ. Okay, so about EPCH, EPCHದವ್ರು ಏನೇನು ಮಾಡ್ತಾರೆ, ಇವರು ಇನಿಷಿಯೇಟಿವ್ಸ್ ಏನೇನು ಅದಾವು, ಓಕೆ, ಆ್ಯಕ್ಟಿವಿಟೀಸ್ ಇವ್ರು ಏನೇನು ಮಾಡ್ತಾರೆ, plus events, fairs, domestic, international seminar, workshops. Export Promotion Council ಅಂತಂದ್ರೆ ನಮ್ಮ ಕಂಟ್ರಿದ್ದು ಎಕ್ಸ್ಪೋರ್ಟ್ ಏನೈತಿ ಈ ಪರ್ಟಿಕ್ಯುಲರ್ ಫೀಲ್ಡ್ ಒಳಗೆ ಎಕ್ಸ್ಪೋರ್ಟನ್ನು ಹೆಚ್ಚು ಮಾಡೋ ಸಲುವಾಗಿ ಇವರು ಗೌರ್ಮೆಂಟ್ ಬಾಡಿ ಇರ್ತಾರೆ. ಸೊ ಇವರು ನಿಮಗೆ ಎಕ್ಸ್ಪೋರ್ಟ್ ಪ್ರಮೋಟ್ ಮಾಡೋಕ್ಕೆ ಏನೇನು ಆ್ಯಕ್ಟಿವಿಟೀಸ್ ಇರ್ತಾವೆ ಅದನ್ನೆಲ್ಲನೂ ಮಾಡ್ತಿರ್ತಾರೆ. Okay, resources, handicraft policies and incentives, duty drawbacks ಏನೇನು ಸಿಗ್ತಾವೆ ಇದ್ರೊಳಗೆ. Okay, handicrafts export data, HS codes ಏನೇನು ಇರ್ತಾವೆ ಅದು, ಸ್ಟಡೀಸ್ ಆ್ಯಂಡ್ ರಿಪೋರ್ಟ್. ಸೊ ಒಂದು ಪ್ರಾಡಕ್ಟ್ ನೀವು ಈ ಇದ್ರೊಳಗೆ ಸ್ಟಾರ್ಟ್ ಮಾಡಕತ್ತೀರಂತಂದ್ಮೇಲೆ ಪ್ರಾಪರ್ ನಿಮ್ಮ ಕಡೆ ಅದರದ್ದೆಲ್ಲ ಡೀಟೇಲ್ಸ್, ಅದರದ್ದೆಲ್ಲ ಇನ್ಸೈಟ್ಸ್ನು ನಿಮ್ಮ ಕಡೆ ಇರಬೇಕಾಗ್ತೈತಿ. ಓಕೆ, ಸೊ ಇಲ್ಲಿ ವಿಸಿಟರ್ಸ್ ಒಳಗೆ ನೋಡಿದ್ರೆ ಅಂತಂದ್ರೆ ಎಕ್ಸ್ಪೋರ್ಟರ್ಸ್ ಡೈರೆಕ್ಟ್ಲಿ ಯಾರ್ಯಾರು ಎಕ್ಸ್ಪೋರ್ಟ್ ಇದನ್ನು ಮಾಡ್ತಾರೆ, product gallery, okay, city lights, product gallery ಒಳಗೆ ಏನೈತೆ ನೋಡೋಣ. ಓಕೆ, ಸೊ ಇವೆಲ್ಲನೂ ಪ್ರಾಡಕ್ಟ್ ಗ್ಯಾಲರಿ ಒಳಗೆ ನಿಮಗೆ ಇನ್ನೂ ಬೇರೆ ಬೇರೆ ಪ್ರಕಾರದ್ದು Handicrafts ಇಲ್ಲೆಲ್ಲ ನೋಡೋಕೆ ಸಿಗ್ತಾವೆ ನಿಮಗೆ. Okay, so all these products are export worthy. So ಇವ್ರ ಸೈಟ್ ಮೇಲೆ ಇವ್ರು ಹಾಕ್ಯಾರಂತಂದ್ರೆ ಡೆಫಿನೆಟ್ಲಿ ಇದನ್ನು ಎಕ್ಸ್ಪೋರ್ಟ್ ಮಾಡೋ ಲಾಯಕ್ ಇದ್ದೇ ಇರ್ತಾವೆ, ಅದಕ್ಕೆ ಇವ್ರು ಹಾಕಿರ್ತಾರೆ ಇಲ್ಲಿ. ಓಕೆ, ಸೊ ಮೆಟಲ್ ವೇರ್ ಅದಾವು, ಕ್ಲಾತ್ಸ್ ಅದಾವು, ಓಕೆ, ವುಡನ್ ವೇರ್ ಅದಾವು, everything is there. Okay, exporters directory. So exporters ಒಳಗೆ ನೀವು ನೋಡ್ಬೋದು ಇಂಡಿಯಾ ಒಳಗೆ ಎಷ್ಟು ಮಂದಿ ಎಕ್ಸ್ಪೋರ್ಟರ್ಸ್ ಅದಾರ. Okay, so there are so many exporters. So initially ನಿಮಗೆ ಇನ್ ಕೇಸ್ ನಿಮಗೆ ಯಾವ ಪ್ರಾಡಕ್ಟ್ಸ್ ಎಲ್ಲಿಂದ ತೊಗೋಬೇಕು, ಏನು ಮಾಡ್ಬೇಕು ಅದು ಗೊತ್ತಾಗಲಿಲ್ಲ ಅಂತಂದರೆ ಇವೆಲ್ಲ ಎಕ್ಸ್ಪೋರ್ಟರ್ಸ್ ಕಡೆ ನೀವು ಹೋಗಿ ಈ ಎಕ್ಸ್ಪೋರ್ಟರ್ಸನ್ನು ಮಾತಾಡಿ ಇವ್ರು ಏನೇನು ಎಕ್ಸ್ಪೋರ್ಟ್ ಮಾಡಾಕತ್ತಾರ ಆ ಪ್ರಾಡಕ್ಟ್ಸ್ ಬಗ್ಗೆ ಡೀಟೇಲ್ಸ್ ನೀವು ಅವ್ರ ಕಡೆ ತೊಗೋಬೋದು. ತೊಗೊಂಡು ಒಂದು ಸತಿ ನಿಮ್ಮ ಸ್ಟಡಿ ಆದಮೇಲೆ then you can reach to origin. So ಒರಿಜಿನಿಗೆ ನೀವು ಡೈರೆಕ್ಟ್ಲಿ ರೀಚ್ ಆಗೋಕ್ಕಾಗಲಿಲ್ಲ ಅಂತಂದ್ರೆ ಮೊದಲು ಇವ್ರ ಜೋಡಿ ಮಾತಾಡ್ರಿ. ಓಕೆ, ಸ್ಟಡಿ ನಿಮ್ದು ಇಲ್ಲಿಂದ ಸ್ಟಾರ್ಟ್ ಮಾಡಿರಿ, ಇಲ್ಲಿಂದ ಸ್ಟಡಿ ಸ್ಟಾರ್ಟ್ ಮಾಡಿ ಆಮೇಲೆ then you can go to the origin, ಎಲ್ಲದು ಮ್ಯಾನುಫ್ಯಾಕ್ಚರ್ ಆಗಾಕತ್ತೈತಿ, ಎಲ್ಲಿ ಮಾಡಾಕತ್ತಾರ ಅದು ನಿಮಗೆ ಇವ್ರ ಕಡೆಯಿಂದ ಗೊತ್ತಾಗ್ತೈತಿ.
ಓಕೆ, ಸೊ ಈ ಥರ ಐತಿ. ಸೊ ಇನ್ ಕೇಸ್ ನೀವು ಇದನ್ನು ಎಕ್ಸ್ಪೋರ್ಟ್, ಹ್ಯಾಂಡಿಕ್ರಾಫ್ಟ್ ಎಕ್ಸ್ಪೋರ್ಟ್ ಮಾಡೋರಿದ್ರಿ ಅಂತಂದರೆ ಡೆಫಿನೆಟ್ಲಿ ನಿಮ್ಗೆ ಎಕ್ಸ್ಪೋರ್ಟ್ ಪ್ರಮೋಷನ್ ಕೌನ್ಸಿಲ್ ಅಂತೂ ಬೇಕಾಗುತ್ತೆ. ನೀವು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿರಿ. Head office, all those details will be there. ಯಾರ್ಯಾರು ಏನೇನು ಅದಾರ, ಓಕೆ, ಅವ್ರಿಗೆ ವಾಟ್ಸಪ್ ನಂಬರ್ನು ಕೊಟ್ಟಾರ. ಇದನ್ನೆಲ್ಲನೂ ಮಾತಾಡಿ ಅವರಿಗೆ ಎಕ್ಸ್ಪೋರ್ಟ್ ಪ್ರಮೋಷನ್ ಕೌನ್ಸಿಲ್ದ RCMC certificate ನೀವು ತೊಗೊಂಡು ಎಕ್ಸ್ಪೋರ್ಟ್ ಸ್ಟಾರ್ಟ್ ಮಾಡಬೇಕಾಗ್ತೈತೆ. ಓಕೆ, ಸೊ that's it. ಈ ವಿಡಿಯೋ ಮಾಡೋದ್ರ ಮೇನ್ ರೀಸನ್ ಏನಿತ್ತಂತಂದ್ರೆ, ನೀವು 5 ಲಕ್ಷಕ್ಕಿಂತ ಕಡಿಮೆ ಬಜೆಟ್ ನಿಮ್ದಿತ್ತಂತಂದ್ರೆ ಇಂಥವು ಪ್ರಾಡಕ್ಟ್ಸ್ ನೀವು ಚೂಸ್ ಮಾಡ್ಬೋದು. ಯಾಕಂದ್ರೆ ಇದನ್ನು ಕಂಟೈನರ್ ಪೂರಾ ತುಂಬಿ ಯಾರೂ ಎಕ್ಸ್ಪೋರ್ಟ್ ಮಾಡೋಂಗಿಲ್ಲ, ಕಂಟೈನರ್ ಪೂರಾ ಫಿಲಪ್ ಮಾಡಿ ಯಾರೂ ಅದನ್ನು ಇಂಪೋರ್ಟ್ ಮಾಡ್ಕೊಳ್ಳೋಂಗಿಲ್ಲ. ಒನ್ ಪೀಸ್, ಸಿಂಗಲ್ ಪೀಸಸ್ನು ಎಕ್ಸ್ಪೋರ್ಟ್ ಆಗ್ತಾವು, 5 ಪೀಸ್ನು ಎಕ್ಸ್ಪೋರ್ಟ್ ಆಗ್ತಾವು, 10 ಪೀಸ್, 100 ಪೀಸ್, 500 ಪೀಸ್, 1000 ಪೀಸ್, ಈ ಥರ ಪೀಸ್ ವೈಸ್ ಇದನ್ನು ಎಕ್ಸ್ಪೋರ್ಟ್ ಮಾಡ್ತಿರ್ತಾರೆ. ಅದಕ್ಕಾಗಿ ನಿಮ್ಮ ಕಡೆ ಎಷ್ಟು ಬಜೆಟ್ ಐತಿ, ಆ ಬಜೆಟ್ ತಕ್ಕಂಗೆ ನೀವು ಇದ್ರೊಳಗೆ Investment ಮಾಡಿ ಎಕ್ಸ್ಪೋರ್ಟ್ ಮಾಡೋಕೆ ನೀವು ಸ್ಟಾರ್ಟ್ ಮಾಡ್ಬೋದು. ಓಕೆ, ಅದರ ಸಲುವಾಗಿ ಹ್ಯಾಂಡಿಕ್ರಾಫ್ಟ್ ಪ್ರಾಡಕ್ಟ್ಸನ್ನು ಚೂಸ್ ಮಾಡಿರಿ. ಕಡಿಮೆ Investment ಒಳಗೆ, ಕಡಿಮೆ ಬಜೆಟ್ ಒಳಗೆ ನಿಮ್ದು ಎಕ್ಸ್ಪೋರ್ಟ್ ಬಿಸ್ನೆಸ್ ನೀವು ಸ್ಟಾರ್ಟ್ ಮಾಡ್ಬೋದು. ಆಮೇಲೆ 5 ಲಕ್ಷ ರೂಪಾಯಿ ಒಳಗೆ ನೀವು ಮಾರ್ಕೆಟಿಂಗ್ ಬಜೆಟ್ನೂ ಇಟ್ಕೋಬೇಕಾಗತ್ತೆ. 5 ಲಕ್ಷ ರೂಪಾಯಿ ಪ್ರಾಪರ್ ನೀವು ವರ್ಕಿಂಗ್ ಕ್ಯಾಪಿಟಲ್ ಅಂಥೇಳಿ ನಾನು ಪೂರಾ ಇದ್ರೊಳಗನ ಹಾಕ್ತೀನಿ ಅಂತಲೂ ಇರಂಗಿಲ್ಲ. ಓಕೆ, ಆ 5 ಲಕ್ಷ ಒಳಗೆ ನಿಮ್ಗೆ ಸ್ಟಡಿ ಮಾಡೋಕ್ಕೂ ಸ್ವಲ್ಪ ದುಡ್ಡು ಹೋಗ್ತಾವು, ನೆಟ್ವರ್ಕಿಂಗ್ ಮಾಡೋಕೆ ಸ್ವಲ್ಪ ದುಡ್ಡು ಹೋಗ್ತಾವು, ಬೇರೆ ಕಂಟ್ರೀಸಿಗೆ ಮಾರ್ಕೆಟಿಂಗ್ ಮಾಡೋಕೆ ದುಡ್ಡು ಹೋಗ್ತಾವು, ಕಾಲ್ಸ್ ಮಾಡ್ತೀರಿ, ಮೇಲ್ಸ್ ಮಾಡ್ತೀರಿ, there are so many other expenses as well. Okay, so 3-4 lakh ರೂಪಾಯಿ ನಿಮ್ಮ ಕಡೆ ಉಳಿದು ಅಂತಂದ್ರೂ ಸಾಕೈತಿ. 3-4 ಲಕ್ಷ ರೂಪಾಯಿ ಒಳಗೆ ನೀವು ಇಂಥದ್ದು ಯಾವ್ದಾದ್ರು ಒಂದು ಪ್ರಾಡಕ್ಟ್ ನೀವು ಚೂಸ್ ಮಾಡಿ ಎಕ್ಸ್ಪೋರ್ಟ್ ಮಾಡೋಕೆ ಸ್ಟಾರ್ಟ್ ಮಾಡ್ಬೋದು. ಸೊ ಇದ್ರ ರಿಲೇಟೆಡ್ ಏನಾರ ನಿಮಗೆ ಕ್ವೆಶನ್ಸ್ ಇತ್ತು, ಡೌಟ್ ಇತ್ತು ಅಂತಂದ್ರೆ you can comment below. Thank you very much. All the best. Bye bye.